ಡಿಫ್ತೀರಿಯಾ ಅಂದ್ರೆ ಅದು ಒಂದು ಇನ್ಫೆಕ್ಷನ್ ಅಥವಾ ಒಂದು ಸೋಂಕು. ಶುರುವಲ್ಲಿ ನಾನು ಹೇಳಿದಾಗ ಜ್ವರ ಬರೋದಕ್ಕೆ ಬಹಳಷ್ಟು ಕಾರಣಗಳಿದಾವೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದು ಸಹ ಒಂದು ಕಾರಣ. ಕಾಮನ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂದ್ರೆ ಆ ಸೋಂಕು ಒಂದು ಬ್ಯಾಕ್ಟೀರಿಯಾದಿಂದ ಶುರುವಾಗುತ್ತೆ. ಡಿಫ್ತೀರಿಯಾ ಶುರುವಾಗೋದು ಬ್ಯಾಕ್ಟೀರಿಯಾದಿಂದ, ಅದರ ಹೆಸರು ಕಾರ್ನಿ ಬ್ಯಾಕ್ಟೀರಿಯಂ ಡಿಫ್ತೀರಿಯಾ ಅಂತ. ಸೊ ಇದರಿಂದಾಗಿ ಶುರುವಾದ ನಂತರ ಹೇಗಾಗುತ್ತೆ ಅಂದ್ರೆ, ಒಂದು ಗಾಳಿಯಲ್ಲಿ ಅದು ಒಬ್ಬರಿಂದ ಇನ್ನೊಬ್ಬರಿಗೆ ಸ್ಪ್ರೆಡ್ ಆಗ್ಬೋದು, ಹರಡ್ಬೋದು. ಅಂದ್ರೆ ಒಬ್ಬರಿಗೆ ಡಿಫ್ತೀರಿಯಾ ಇರುತ್ತೆ, ಅವ್ರು ಕೆಮ್ತಾರೆ, ಮಾಸ್ಕ್ ಇರೋದಿಲ್ಲ, ಕರ್ಚೀಫ್ ಇರೋದಿಲ್ಲ, ಕೈಯಿಂದ ಕವರ್ ಮಾಡೋದಿಲ್ಲ, ನಿಮ್ಮ ಮುಂದೆ ನಿಮ್ಮ ಮುಖದ ಮೇಲೆ ಕೆಮ್ಮಿಡ್ತಾರೆ, ಅವಾಗ ನಿಮಗೆ ಡಿಫ್ತೀರಿಯಾ ಬರೋ ಸಾಧ್ಯತೆ ಇರುತ್ತೆ. ಎರಡನೇದು ಡೈರೆಕ್ಟ್ ಕಾಂಟ್ಯಾಕ್ಟ್, ಅಂದ್ರೆ ಅವರ ಕಫದ ಜೊತೆ, ಡಿಫ್ತೀರಿಯಾ ಇರುವಂತ ವ್ಯಕ್ತಿಯ ಕಫದ ಜೊತೆ ನಿಮ್ಮ ಸಂಪರ್ಕ ಆದಾಗ ನಿಮಗೆ ಡಿಫ್ತೀರಿಯಾ ಬರೋ ಸಾಧ್ಯತೆ ಇಲ್ಲ. ಇದು ಎಲ್ಲ ಸೋಂಕು ರೀತಿ, ಅದಕ್ಕಾಗಿ ಶುರು ಜ್ವರದಿಂದ ಆಗುತ್ತೆ. ಮೊದಲನೇದಾಗಿ ಮಗುಗೆ ಜ್ವರ ಬರುತ್ತೆ. ನೆಕ್ಸ್ಟ್ ಮಗುವಿಗೆ ಕೆಮ್ಮು ಮತ್ತೆ ನೆಗಡಿ ಶುರುವಾಗೋ ಸಾಧ್ಯತೆ ಇರುತ್ತೆ. ಎರಡನೇದು ಮಗುವಿಗೆ ತಲೆನೋವು ಶುರುವಾಗುತ್ತೆ. ತಲೆನೋವಿನ ಜೊತೆಗೆ ಗಂಟಲು, ಈ ಡಿಫ್ತೀರಿಯಾ ಅನ್ನೋ ಬ್ಯಾಕ್ಟೀರಿಯಾ ಏನಿದೆ ಈ ಕಾಯಿಲೆಯಲ್ಲಿ, ಅದು ಒಂದು ಪದರವನ್ನ ಪ್ರೊಡ್ಯೂಸ್ ಮಾಡುತ್ತೆ. ಗಂಟಲಿನಲ್ಲಿ ಈ ಪದರ ಕೂತ್ಕೊಳ್ಳುತ್ತೆ. ಅದರಿಂದಾಗಿ ಮಗುವಿಗೆ ನುಂಗುವಾಗ, ಮಾತಾಡುವಾಗ, ಊಟ ಮಾಡುವಾಗ ಗಂಟ್ಲು ನೋವಾಗೋ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಹೊರಗಡೆಯಿಂದ ನೋಡಿದಾಗ ಗಂಟಲಿನಲ್ಲಿ ಊತ ಇರುತ್ತೆ. ಇದನ್ನ ನಾವು ಟ್ರೀಟ್ ಮಾಡ್ದೇನೆ, ಚಿಕಿತ್ಸೆ ಕೊಡದೇನೆ ಇದೇ ರೀತಿ ಬಿಟ್ರೆ ಹೋಗ್ತಾ ಹೋಗ್ತಾ ಮಗುವಿಗೆ ಉಸಿರಾಟದಲ್ಲಿ ತೊಂದರೆ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಇದು ಒಂದು ಸೋಂಕು. ಇದಕ್ಕೆ ನಾವು ಚಿಕಿತ್ಸೆ ಕೊಟ್ಟಿಲ್ಲ ಅಂದ್ರೆ ತೀವ್ರ ಸೋಂಕು ಆಗುತ್ತೆ, ಅಂದ್ರೆ ನಾವು ಸಿವಿಯರ್ ಸೆಪ್ಸಿಸ್ ಅಂತ ಹೇಳ್ತೀವಿ. ಅದರ ಜೊತೆಗೆ ಮಗುವಿಗೆ ನಾನು ಹೇಳಿದಾಗೆ ಪದರ ಇರುತ್ತೆ, ಅದರಿಂದಾಗಿ ಉಸಿರಾಟದಲ್ಲಿ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಈಗ ನೆಕ್ಸ್ಟ್ ಅದು ಹೃದಯಕ್ಕೆ ಹೋಗುತ್ತೆ. ಹೃದಯದಲ್ಲಿ ಸಹ ಅದು ಹಾರ್ಟ್ ಫೇಲಿಯರ್ ಸ್ಟೇಜ್ ವರೆಗೂ ಹೋಗೋ ಸಾಧ್ಯತೆ ಇರುತ್ತೆ. ನರಗಳಿಗೆ ಎಫೆಕ್ಟ್ ಮಾಡಿದಾಗ ನರದಲ್ಲಿ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಯಾವುದು ಆಗ್ಬಾರದು ಅಂದ್ರೆ ಡಿಫ್ತೀರಿಯಾ ಅಥವಾ ಏನೇ ಒಂದು ಸೋಂಕಿನ ಡೌಟ್ ಇದ್ದಾಗ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗ್ಬೇಕು. ಡಿಫ್ತೀರಿಯಾ ಅನ್ನು ತಂದೆ ತಾಯಂದಿರು ನಾನೀಗ ಮುಂಚೆ ಹೇಳಿರೋ ಎಲ್ಲ ಲಕ್ಷಣಗಳಿಂದ ಗುರುತಿಸಬಹುದು. ಒಂದು ಜ್ವರ, ನೆಗಡಿ, ಗಂಟಲಿನ ಊತ, ಗಂಟಲಿನ ನೋವು, ತಲೆನೋವು. ಇದು ತಂದೆ ತಾಯಿಯವರು ಮನೇಲಿ ಮಾಡೋದು. ನೀವು ಇಲ್ಲಿಗೆ ಬಂದ ಮೇಲೆ ಹಾಸ್ಪಿಟಲ್ ನಲ್ಲಿ ನಾವು ಟೆಸ್ಟ್ಗಳನ್ನ ಮಾಡ್ತೀವಿ. ಒಂದು ಕೋವಿಡ್ಗೋಸ್ಕರ, ಕೊರೋನಾಗೋಸ್ಕರ ನಾವು ಸ್ವಾಬ್, ಥ್ರೋಟ್ ಸ್ವಾಬ್ ಅಂತ ಮಾಡ್ತಿದ್ವಿ. ಅದನ್ನ ಈ ಕಾಯಿಲೆನಲ್ಲಿನೂ ಮಾಡ್ಬೋದು. ಅದರಲ್ಲಿ ಡಿಫ್ತೀರಿಯಾ ಕಣಗಳು ಬೆಳೀತಿದ್ಯಾ ಅಂತ ನಾವು ನೋಡ್ಬೋದು. ಬ್ಲಡ್ ಟೆಸ್ಟ್ಗಳು ಸಹ ಇದಾವೆ. ಸೊ ಇದೆಲ್ಲದರಿಂದ ನಾವು ಡಿಫ್ತೀರಿಯಾವನ್ನು ಕಂಡುಹಿಡಿಬಹುದು.
ಇದನ್ನ ನಾವು ಚಿಕಿತ್ಸೆ ಕೊಡದೆ ಹೋದ್ರೆ ಸೀರಿಯಸ್ ಇನ್ಫೆಕ್ಷನ್, ತೀವ್ರ ಸೋಂಕು ಆಗುತ್ತೆ. ಅದಕ್ಕೋಸ್ಕರ ಡಿಫ್ತೀರಿಯಾಗೋಸ್ಕರ ಇರುವಂತ ಟ್ರೀಟ್ಮೆಂಟ್ ಮೊದಲನೇದು ಆಂಟಿಬಯೋಟಿಕ್ಸ್, ಅಂದ್ರೆ ರೋಗ ನಿರೋಧಕ. ಈ ಇಂಜೆಕ್ಷನ್ ಅಥವಾ ಟ್ಯಾಬ್ಲೆಟ್ ಆಗ್ಲಿ ನಾವು ಕೊಡ್ಬೇಕಾಗುತ್ತೆ ಹಾಸ್ಪಿಟಲ್ ನಲ್ಲಿ. ಎರಡನೆಯದು ಆಂಟಿಟಾಕ್ಸಿನ್ ಅಂತ ಹೇಳ್ತೀವಿ, ಅಂದ್ರೆ ಇದು ಡಿಫ್ತೀರಿಯಾ ವಿರುದ್ಧವೇ ಮಾಡಿರುವಂತ ಒಂದು ಔಷಧಿ. ಇದು ಎರಡನೇ ಲೆವೆಲ್, ಸೆಕೆಂಡ್ ಲೆವೆಲ್ ಔಷಧಿ. ಇದ್ರಿಂದನೂ ಸಹ ಆಗಿಲ್ಲ ಅಥವಾ ಮಗುವಿಗೆ ಉಸಿರಾಟದಲ್ಲಿ ತೊಂದರೆ ಆಯ್ತು ಅಂದ್ರೆ ನಾವು ಮಗುವಿನ ವೆಂಟಿಲೇಟರ್ ವರೆಗೂ ಹಾಕ್ಬೇಕಾಗಿ ಬರಬಹುದು. ಅಂದ್ರೆ ನಾವು ಶ್ವಾಸನಾಳದಲ್ಲಿ ಒಂದು ಟ್ಯೂಬ್ ಅನ್ನ ಹಾಕಿ ಮಗುವಿನ ಮೆಷಿನ್ಗೆ ಕನೆಕ್ಟ್ ಮಾಡ್ಬೇಕಾಗುತ್ತೆ. ಇದು ಲಾಸ್ಟ್ ಸ್ಟೇಜ್ ನಾನು ಹೇಳ್ತಿರೋದು. ಸ್ಟಾರ್ಟಿಂಗ್ ಅಲ್ಲಿ ಶುರುವಾದಾಗ ತಂದೆ ತಾಯಂದ್ರೆ ಏನ್ ಮಾಡ್ಬೋದು ಅಂತಂದ್ರೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ ನಂತರ ಜ್ವರಕ್ಕಾಗಿ ಜ್ವರದ ಮೆಡಿಸಿನ್ ಕೊಡ್ಬೋದು, ಬಿಸಿ ನೀರಿನಲ್ಲಿ ಸ್ವಲ್ಪ ಮುಕ್ಕಳಿಸ್ಬೋದು, ಬಿಸಿನೀರಿಂದ ಆವಿ ಆ ಶಾಖ ತಗೊಳ್ಬೋದು. ಊಟದಲ್ಲಿ ಏನಿದೆಯೋ, ಮಗು ಇನ್ನು ಊಟ ಮಾಡ್ತಿದ್ರೆ ಊಟದಲ್ಲಿ ಎಣ್ಣೆ ಕಮ್ಮಿ, ಖಾರ ಕಮ್ಮಿ, ಎಲ್ಲವನ್ನು ಬೆಚ್ಚಗಿರುವಂತ ಊಟ ಇಂಥದನ್ನೆಲ್ಲ ತೆಳುವಾಗಿ ಮಾಡಿ ಕೊಡ್ಬೇಕಾಗುತ್ತೆ. ಡಿಫ್ತೀರಿಯಾ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ಸಹ ವಿಶೇಷವಾಗಿ ಲಸಿಕೆ ಅಥವಾ ಚುಚ್ಚುಮದ್ದನ್ನ ಹಾಕ್ಸ್ದೇ ಇರುವಂತ ಮಕ್ಕಳಲ್ಲಿ, ಸೊ ಇಂಥವರಲ್ಲಿ ಜಾಸ್ತಿ ನೋಡ್ಬೋದು. ಎರಡನೇದು ನಾನು ಹೇಳಿದಾಗೆ ಹೇಗೆ ಸ್ಪ್ರೆಡ್ ಆಗುತ್ತೆ ಅಂತ ಅಂದ್ರೆ, ಇನ್ನೊಬ್ಬರಿಗೆ ಬಂದಿದೆ, ಅವರನ್ನ ನಾವು ದೂರ ಇಟ್ಟಿಲ್ಲ, ಈ ಮಗುಗೆ ಬರೋ ಸಾಧ್ಯತೆ ಇರುತ್ತೆ. ವಾಸ ಮಾಡುವ ಸ್ಥಾನ, ವಾಸ ಮಾಡುವ ಸ್ಥಳ ಏನಿದೆಯೋ ಅದನ್ನ ನಾವು ಜಾಸ್ತಿ ಕ್ಲೀನ್ ಆಗಿ ಇಟ್ಕೊಂಡಿಲ್ಲ, ತುಂಬಾ ಜಾಸ್ತಿ ಜನ ಒಂದೇ ಚಿಕ್ಕ ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅಂತಂದ್ರೆ ಇದು ಬೇಗ ಹರಡುವ ಸಾಧ್ಯತೆ ಇದೆ. ಹಾಗೂ ಕೊನೆಯದಾಗಿ ಮಗುವಿಗೆ ರೋಗ ನಿರೋಧಕ ಶಕ್ತಿ ತುಂಬಾ ಕಮ್ಮಿ ಇದೆ ಅಂದ್ರೆ ಸರಿಯಾಗಿ ಊಟ ಮಾಡದೇನೆ ಇಮ್ಯುನಿಟಿ ಅಂತ ಏನ್ ಹೇಳ್ತೀವೋ ಅದು ತುಂಬಾ ಕಮ್ಮಿ ಇದ್ದಾಗ ಈ ರೋಗ ತುಂಬಾ ಬೇಗ ಸ್ಪ್ರೆಡ್ ಆಗೋ ಸಾಧ್ಯತೆಗಳಿವೆ. ಡಿಫ್ತೀರಿಯಾ ಅನ್ನೋ ಕಾಯಿಲೆ ನಾನು ಹೇಳಿದ ಹಾಗೆ ಮಕ್ಕಳಲ್ಲಿ, ಅಂದರೆ ಲಸಿಕೆ ಅಥವಾ ಚುಚ್ಚುಮದ್ದು ಕೊಟ್ಟಿಲ್ಲದೆ ಇರುವಂತ ಮಕ್ಕಳಲ್ಲಿ ಜಾಸ್ತಿ ನೋಡ್ತೀವಿ. ಅದಕ್ಕೋಸ್ಕರ ಅದನ್ನ ತಡೆಗಟ್ಟಬೇಕು ಅಂತಂದ್ರೆ ಮಕ್ಕಳಿಗೆ ಚುಚ್ಚುಮದ್ದನ್ನ ಹಾಕ್ಸ್ಬೇಕು, ಲಸಿಕೆಯನ್ನ ಹಾಕ್ಸಿ. ಮುಖ್ಯವಾಗಿ 1.5, 2.5 ಮತ್ತು 3.5 ತಿಂಗಳಿನಲ್ಲಿ ಈ ಲಸಿಕೆ ಕಾರ್ಯಕ್ರಮ ಶುರುವಾಗುತ್ತೆ, ಮುಂದೆನೂ ಮುಂದುವರಿಯುತ್ತೆ. ಬಟ್ ಮುಖ್ಯವಾಗಿ ನಾವು 1.5, 2.5 and 3.5 ಈ ತಿಂಗಳುಗಳಲ್ಲಿ ನಾವು ಹಾಕ್ಸ್ಬೇಕು. ಅದರ ಜೊತೆಗೆ ಈಗ ಬೇರೆ ಯಾರಾದ್ರೂ ಕಾಯಿಲೆ ಬಂದಿದೆ ಅಂತಂದ್ರೆ ಅಂತವ್ರನ್ನ ದೂರ ಇಡಬೇಕು, ಮಾಸ್ಕ್ ಹಾಕ್ಸಿ ಇಡಬೇಕು, ಅವರಿಗೆ ಚಿಕಿತ್ಸೆ ಕೊಡಿಸ್ಬೇಕು, ಅವರಿಂದಾಗಿ ಇನ್ನೊಬ್ಬರಿಗೆ ಬರಬಾರ್ದು ಅಂತ. ನಾವು ಎಲ್ಲಿರ್ತೀವೋ, ಯಾವ ವಾಸಸ್ಥಳದಲ್ಲಿದ್ದೀವೋ ಅದನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಕೊನೆಯದಾಗಿ ಮಕ್ಕಳ ರೋಗ ನಿರೋಧಕ ಶಕ್ತಿಯನ್ನು ನಾವು ಜಾಸ್ತಿ ಮಾಡ್ಬೇಕು. ಅಂದ್ರೆ ಹೇಗೆ, ಮಕ್ಕಳಿಗೆ ಚೆನ್ನಾಗಿ ಊಟ, ಪೌಷ್ಟಿಕಾಂಶ ಉಳ್ಳ ಊಟ ಕೊಡ್ಬೇಕು. ತರಕಾರಿ, ಹಣ್ಣು, ಹಂಪಲು ಇದನ್ನೆಲ್ಲ ಜಾಸ್ತಿ ತಿನ್ಸಿದ್ರೆ ಮಕ್ಕಳಿಗೆ ಈ ಇನ್ಫೆಕ್ಷನ್ ಸೋಂಕು ಬಂದ್ರೂ ಸಹ ಅದು ತೀವ್ರ ಆಗದೆ ಇರೋ ರೀತಿ ಮಕ್ಕಳು ಅದನ್ನ ಹೋರಾಡ್ಬೋದು.